ಅಯ್ಯೋ, ಇವ್ರು ಕೊಡೋ ಸಂಬಳಕ್ಕೆ ಇಷ್ಟು ಮಾಡೋದೇ ಹೆಚ್ಚು. ಎಲ್ಲಂದ್ರೆ ಅಲ್ಲೇ ಅಲ್ಟ್ಬಿಟ್ಟು ಹೊಲ್ಟೋಗ್ಬಿಡ್ತಾರೆ. 12 ಗಂಟೆಗೆ ಬರ್ತಾನೆ, 1 ಗಂಟೆಗೆ ಹೋಗ್ತಾನೆ. ಇವ್ರ ಹತ್ರ ಬರೋ ಪೇಷಂಟ್ಗಳು ಬತ್ತವ್ರೋ ಸತ್ತವ್ರೋ. ಯಪ್ಪ ದೇವ್ರೆ, ನನ್ನ ಮಗ ಚೆನ್ನಾಗಿದ್ದೀರಪ್ಪ.
700 ಮಾಡಿ 5,000 ರೂಪಾಯಿ ಗಳಿಸೇ ಹೋಗ್ಬೇಕ. ಇವತ್ತ ಹೊರಗಡೆ ಕರ್ಕೊಂಡು ಹೋಗ್ತೀನಿ ನಾನು ಅಂತೀನಿ. ಏನಪ್ಪಾ, ಎಲ್ಲ ಕ್ಲೀನ್ ಮಾಡಿದೀಯಾ?
ಸರ್, ಎಲ್ಲ ಕ್ಲೀನ್ ಮಾಡಿದೀನಿ.
ಅದು ಅಂಗಿ ಕೊಡು.
ಹ್ಞೂ ಸರ್, ಆಯ್ತು ಸರ್.
ಅದು ಕಿವ್ಯಾಗ ಹಾಕೊಳ್ಳೋದು ಕೊಡು.
ಇವೇಗ ಹಾಕೋಣದೇನ್ರಿ? ತಡಿ ಸರ್.
ಇದು ಅಲ್ಲ, ಪೇಷಂಟ್ ಚೆಕ್ ಮಾಡೋದು.
ಸರ್, ಅದು ಕಿವಿಗೆ ಹಾಕೋಣದಲ್ರಿ, ಸ್ಟೆಥೋಸ್ಕೋಪ್.
ಡಾಕ್ಟರ್ ನಾನಾ ನೀನಾ?
ನೀವೇ ರೀ.
ಮತ್ತ ನಾ ಹೇಳ್ದಂಗ್ ಕೇಳ್ಬೇಕಾ, ನನಗೆ ಬುದ್ಧಿ ಹೇಳ್ತೀಯಾ? ಹಾ, ಪೇಷಂಟ್ ಯಾರು ಇದ್ರೆ ಕರಿ.
ಸರಿ ಸರ್. ಡಾಕ್ಟರ್ ಬಂದವ್ರು ಬಮ್ಮ.
ಆ ಪೇಷಂಟ್ ಬರ್ತಾರೆ ಇರೋ, ಮಾಡ್ತೀನಿ. ಹಾ, ಏನಮ್ಮ?
ಡಾಕ್ಟರ್, ಹೊಟ್ಟೆ ನೋಯ್ತಿದೆ ಡಾಕ್ಟರ್.
ಎಷ್ಟು ದಿನದಿಂದ?
ಡಾಕ್ಟರ್, 3 ದಿನದಿಂದ ಹೊಟ್ಟೆ ನೋಯ್ತಿದೆ ಡಾಕ್ಟರ್.
ಆಯ್ತಲ್ಲಿ ಕುತ್ಕೋ, ನೋಡ್ತೀನಿ. ಕುತ್ಕೊಳ್ಳಮ್ಮ.
ಅಯ್ಯೋ ಡಾಕ್ಟ್ರೇ, ಏನು ಕಿವಿಗ್ ಹಾಕೊಂಡ್ಬಿಟ್ಟು ಚೆಕ್ ಮಾಡೋದ್ ಬಿಟ್ಟು ಕುತ್ತಿಗೆಗ್ ಹಾಕೊಂಡ್ ಚೆಕ್ ಮಾಡಿದ್ರೆ ಹೆಂಗ್ ಬರುತ್ತೆ ಡಾಕ್ಟರ್?
ಇರಮ್ಮ, ನಾನು ಎನರ್ಜಿ ತಗೋಬೇಕು. ತಗೊಂಡ್ರೆ ಎಲ್ಲ ಗೊತ್ತಾಯ್ತದೆ. ಎನರ್ಜಿ ಹಾಕೋತೀನಿ ನಾನು. ಆಯ್ತು ಬಾ, ಮಾತ್ರೆ ಬರ್ದು ಕೊಡ್ತೀನಿ. ಏನಮ್ಮ ಹೆಸರು?
ಸೌಂದರ್ಯ ಅಂತ ಸರ್.
ಎಷ್ಟು ವಯಸ್ಸು?
27.
27?
ಹ್ಞೂ ಸರ್.
ಮಾತ್ರೆ ತಗೊಂಡ್ ಬಾ.
ಸರಿ, ಬರ್ದಿದ್ದೀನಿ.
ಓ, ಹೊರಗೆ ಕರ್ಕೊಂಡು ಹೋಗ್ತೀನಿ ನಾಳೆ ನಿನಗೆ. ಹಾ, ಆಯ್ತು.
ಇವ್ರೆಂತ ಡಾಕ್ಟರ್ ಅಪ್ಪ, ಇಷ್ಟೊಂದು ಟ್ಯಾಬ್ಲೆಟ್ ಬರ್ಕೊಟ್ಬಿಟ್ಟಿದ್ದಾರೆ. ಡಾಕ್ಟರ್, ಇಷ್ಟೊಂದು ಟ್ಯಾಬ್ಲೆಟ್ ಹೊಟ್ಟೆ ನೋವಿಗೆ ಡಾಕ್ಟರ್?
ಹೊಟ್ಟೆ ನೋವು ಕಡಿಮೆ ಆಗ್ಬೇಕಲ್ವಾ?
ಹೌದು ಡಾಕ್ಟರ್.
ಊಟಕ್ ಮುಂಚೆ 4, ಊಟ ಆದ್ಮೇಲೆ 4, ಒಟ್ಟು ಒಂದ್ ದಿನಕ್ಕೆ 24 ಮಾತ್ರೆ ತಗೋಬೇಕು.
ಹಾ, ಅಷ್ಟೊಂದು ಟ್ಯಾಬ್ಲೆಟ್ ತಗೊಂಡ್ರೆ ನನ್ನ ಮೇಲೆ ಕಳ್ಸಂಗಿದ್ದೀರಲ್ಲ ಡಾಕ್ಟರ್.
ಹೇಗ್ ವಾಸಿ ಆಗತ್ತೆ ತಗೊಳ್ಳಮ್ಮ, ತಗೊಂಡೋಗು.
ನೀವು ನಿಮ್ಮ ಹಾಸ್ಪಿಟ್ಲು ನಿಮ್ ದೊಡ್ಡ ಸವಾಸನೇ ಬೇಡ.
ತಗೊಂಡೋಗು ತಗೊಂಡೋಗು. ಬಲೆ ಫೀಸು
ಎಷ್ಟು ಡಾಕ್ಟರ್?
500.
500 ರೂಪಾಯಿ ಡಾಕ್ಟರ್? ಆ ದೊಡ್ಡ ದೊಡ್ಡ ಹಾಸ್ಪಿಟಲ್ ಎಲ್ಲ 300-200 ರೂಪಾಯಿ ತಗೊಂತಾರೆ. ಇದೇನ್ ಚಿಕ್ಕ ಕ್ಲಿನಿಕ್, ನೀವ್ ಒಂದು ಮೆಂಟಲ್ ತರ ಇದ್ದೀರಾ, ನಿಮಗೆ 500 ರೂಪಾಯಿ ಕೊಡ್ಬೇಕಾ?
ಬೇಗ ವಾಸಿ ಆಗತ್ತೆ ಹೋಗಮ್ಮ, ಅಲ್ಲಿ ನಮ್ ಕಂಪೌಂಡರ್ ಹತ್ರ ಕೊಟ್ಟು ಹೋಗು ಹೋಗು ಹೋಗು.
ಸರಿ ಡಾಕ್ಟರ್.
ನೆಕ್ಸ್ಟ್ ಅವರ್ ಹೋಗ್ರಮ್ಮ.
ಕೊತ್ಕೊಳಮ್ಮ. ಏನಾಯ್ತಮ್ಮ?
ತುಂಬಾ ತಲೆನೋವು ಡಾಕ್ಟ್ರೆ.
ಹೋಗು, ಸ್ವಲ್ಪ ಹೊತ್ತು ಮಲ್ಕೋಬಾ.
ರೀ ಡಾಕ್ಟ್ರೆ, ಏನ್ ಮಾತಾಡ್ತಿದೀರಾ? ಬೆಳಗ್ಗೆ ಎದ್ದ್ ಯಾರ್ ಮುಖ ನೋಡಿದ್ರಿ?
ಬೆಳಿಗ್ಗೆ ಎದ್ದು ನನ್ನ ಹೆಂಡತಿ ಮುಖ ನೋಡ್ದೆ, ನಿನ್ ಮುಖ ನೋಡಕ್ ಆಗ್ತದ? ನಾನು ಹಂಗಲ್ಲ ಹೇಳಿದ್ದು. ಹೋಗಿ ಮಣ್ಕೋ, ಒಂದ್ ಇಂಜೆಕ್ಷನ್ ಮಾಡ್ತೀನಿ, ಕಡಿಮೆ ಆಯ್ತದೆ. ಮಣ್ಕೊಳಮ್ಮ.
ರೀ ಡಾಕ್ಟ್ರೆ, ಏನಿದು ಎಮ್ಮೆಗ್ ಹಾಕೋ ಸೂಜಿ ನನ್ಗಾಗ್ತಾ ಇದ್ದೀರಾ?
ಅಮ್ಮ ಮಣ್ಕೋ, ನಾನ್ ಡಾಕ್ಟ್ರು, ನನ್ ಗೊತ್ತು, ಕಡಿಮೆ ಆಯ್ತದ, ಮಣ್ಕೋ. ಏನಮ್ಮ ಹೆಸರು?
ನಂದಿನಿ ಡಾಕ್ಟ್ರೆ.
ವಯಸ್ಸು?
19.
ಜಾಸ್ತಿನೇ ಬರ್ಕೊಡ್ತೀನಿ ಇರಮ್ಮ. ತಗೊಂಡ್ ಬಾ ಹೋಗ್ ಮಾತ್ರ.
ಸರಿ ಡಾಕ್ಟ್ರೆ.
ಏನಾಗಿದೆ?
ಊಟ ಮಾಡ್ಕೊ ಬಂದೆ ಡಾಕ್ಟ್ರೇ.
ಒಳ್ಳೇದು, ಊಟ ಮಾಡಿ ಬಂದ್ರ.
ಹೌದು.
ನಿಮಗೇನಾಗಿದೆ?
ಓ, ನಿಮ್ಗೂ ಜ್ವರನಾ?
ನನಗ್ ಜ್ವರ ಅಲ್ಲ, ನಿಮಗೇನಾಗಿದೆ?
ಊಟ ಮಾಡ್ಕೊ ಬಂದೆ ಅಂತ ಹೇಳದ್ನಲ್ಲ.
ಅಯ್ಯೋ, ನಿಮಗೇನಾಗಿದೆ?
ಓ, ನನಗೇನಾಗಿದೆ ಅಂದ್ರೆ ಮಂಡಿ ನೋವು ಡಾಕ್ಟ್ರೆ ಸ್ವಲ್ಪ.
ಹೌದಾ, ಇರಿ ಆಯ್ತು. ಏನ್ ಹೆಸರು
ಏನಂದ್ರೆ?
ನಿಮ್ಮ ಹೆಸರು? ನಿಮ್ಮ ಹೆಸರು? ಹೆಸರು ಹೆಸರು ನಿಮ್ಮ ಹೆಸರು?
ಮುತ್ತುರಾಜು ಅಂತ ಡಾಕ್ಟ್ರೇ.
ಹಾ, ಕಂಪೌಂಡ್ರು 500 ರೂಪಾಯಿ ಕೊಟ್ಟು ಹೋಗಿ ಮಾತ್ರೆ ತಗೊಂಡು ಹೋಗಿ ಕಳಿಸಿ.
ಏನಮ್ಮ ಇಷ್ಟೊಂದು ಮಾತ್ರೆ ಬರ್ದವ್ರೆ? ಏನು ಅರ್ಥನೇ ಇಲ್ಲ. ಏನಾಗಿದೆಯಮ್ಮ?
ತಲೆನೋವು ಸರ್.
ಇಷ್ಟೊಂದು ಮಾತ್ರೆನಾ? ಇಷ್ಟೊಂದು ಮಾತ್ರೆ ಯಾಕಮ್ಮ ಬರ್ದವ್ರೆ?
ಹಾ ಸರ್.
ತಗೊಳಮ್ಮ.
ನಮ್ಮ ಹುಡುಗಿಗೆ ಒಂದು ಫೋನ್ ಅದ. ಹಲೋ, ಹಾ ಬರ್ತೀನಿ ಬರ್ತೀನಿ, ಒಂದೇ ಪೇಷಂಟ್. ಏನಮ್ಮ ಮಾತ್ರೆ ತಂದ?
ಹಾ ಸರ್. ಯಾವ್ಯಾವ ಟೈಮ್ ಸರ್?
ಟೀ ಕುಡಿತೀಯನಮ್ಮ ನೀನು?
ಹ್ಞೂ ಡಾಕ್ಟ್ರೆ.
ನೋಡು, ಟೀ ಕುಡಿ ಮುಂಚೆ 4 ಮಾತ್ರೆ, ಅದಾದ್ಮೇಲೆ ತಿಂಡಿ ಆದ್ಮೇಲೆ 6 ಮಾತ್ರೆ, ಎಲ್ಲಾ ಸೇರಿ ಒಂದ್ ದಿನಕ್ಕೆ 36 ಮಾತ್ರೆ ತಗೋ, ವಾಸಿ ಆಯ್ತದೆ ಹೋಗು.
ಡಾಕ್ಟ್ರೆ, ಒಂದ್ ದಿನಕ್ 30 ಟ್ಯಾಬ್ಲೆಟ್ ತಗೊಂಡ್ರೆ ನಾನು ಇಲ್ಲಿ ಇರಲ್ಲ ಡಾಕ್ಟ್ರೆ.
ನಾನು ಡಾಕ್ಟ್ರು, ಬೇಗ ವಾಸಿ ಆಯ್ತದೆ ಹೋಗು, ತಗೊಂಡ್ ಹೋಗು.
ಅದೇನು ವಾಸಿ ಆಗುತ್ತೆ?
ಅಲ್ಲಿ ಫೀಸು ಕಂಪೌಂಡರ್ ಹತ್ರ 1000 ರೂಪಾಯಿ ಕೊಟ್ಟು ಹೋಗು.
1000 ರೂಪಾಯ?
ಇನ್ನೂ ಜಾಸ್ತಿ ಆಗ್ಬೇಕಾಗ್ತದೆ, ಜಾಸ್ತಿ ಮಾತಾಡ್ಬೇಡ, ಹೋಗ್ ಕೊಟ್ಟೋಗ್. ನೆಕ್ಸ್ಟ್. ಎಂತಿಂತ ಪೇಷಂಟ್ ಬಲ್ಲದಪ್ಪ ಇವತ್ತು. ಹಾ ಬನ್ನಿ ಕುತ್ಕೊಳ್ಳಿ.
ಡಾಕ್ಟ್ರೆ, ರಾತ್ರಿಯಿಂದ ಜ್ವರ, ತುಂಬಾ ಮೈಕೈ ನೋವು.
ಹ್ಮ್ ಹ್ಮ್ ಹೌದಾ, ಬನ್ನಿ ಆಯ್ತು, ಚೆಕ್ ಮಾಡ್ತೀನಿ.
ಅಯ್ಯೋ ಡಾಕ್ಟ್ರೆ, ಜೋರಾಗಿ ಒತ್ಬೇಡಿ ಡಾಕ್ಟ್ರೆ, ನೋವಾಗುತ್ತೆ.
ಆಯ್ತು, ಎಷ್ಟು ದಿನದಿಂದ ಜ್ವರ ತುಂಬಾ ಇದೆಯಲ್ಲ?
3 ದಿನದಿಂದ ಜ್ವರ ಇದೆ ಡಾಕ್ಟ್ರೆ.
ಆಯ್ತು, ಒಂದು ಇಂಜೆಕ್ಷನ್ ಮಾಡ್ತೀನಿ, ಮನ್ಕೊಳ್ಳಿ.
ಇಂಜೆಕ್ಷನ್?
ಮನ್ಕೊಳ್ಳಿ.
बड़ा हरामी हो बेटा।
ಏನು ಇಷ್ಟು ಮೈ ಸುಡ್ತಿದೆ, ಯಾಕೆ ಬಂದಿಲ್ಲ ಹಾಸ್ಪಿಟ್ಲಿಗೆ?
ಡಾಕ್ಟ್ರೆ, ಜ್ವರ ಕಮ್ಮಿ ಆಗಿತ್ತು, ರಾತ್ರಿಯಿಂದ ಜಾಸ್ತಿ ಆಗ್ಬಿಟ್ಟಿದೆ. ಅಯ್ಯೋ ಡಾಕ್ಟ್ರೆ, ಹಂಗೆಲ್ಲ ಮಾಡ್ಬೇಡಿ, ಒಂಥರ ಆಗುತ್ತೆ.
ಏನಿಲ್ಲ, ಚೆಕ್ ಮಾಡ್ಬೇಕು.
ಈ ಕಳ್ಳನ್ ಮಗ ಡಾಕ್ಟ್ರು ಏನೋ ಮಾಡ್ತಾನಲ್ಲ.
ಇಂಜೆಕ್ಷನ್ ಮಾಡ್ಲಾ?
ಬೇಡ ಡಾಕ್ಟ್ರೆ, ನಂಗೆ ಇಂಜೆಕ್ಷನ್ ಅಂದ್ರೆ ಭಯ.
ಆಯ್ತು, ಮಾತ್ರೆ ಬರ್ದು ಕೊಡ್ತೀನಿ.
ಟಿಫನ್ ಮಾಡಿದ್ರಾ?
ಟಿಫಿನ್ ಮಾಡ್ಬೇಕು, ಬಿಜಿ ಇತ್ತು, ಮಾಡಕ್ಕಾಗಿಲ್ಲ.
ಟೀ ಕುಡಿದ್ರಾ?
ಟೀನು ಕುಡ್ದಿಲ್ಲ, ಕುಡಿಬೇಕು. ನೀವು ಕುಡಿತೀರಾ?
ತರ್ಸಿ ಡಾಕ್ಟ್ರೆ, ಕುಡಿಯೋಣ.
ಕಂಪೌಂಡ್ರ್ ಎರಡು ಟೀ.
ಎರಡು ಟೀ ಯಾರ್ಗೆ?
ನನಗೊಂದು ನಿಮಗೊಂದು.
ಒಂದೇ ತರ್ಸಿ.
ಆಯ್ತು, ಕಂಪೌಂಡ್ರ್ ಒಂದ್ ಟೀ.
ಹಾ ಸರ್, ತಂದೆ.
ಇಬ್ರು ಜೊತೆಲೆ ಕುಡಿಯೋಣ.
ಆಯ್ತು
ಸರ್ ಟೀ. ಸರಿ ಸರ್, ಇಲ್ಲಿ ಇಟ್ಟಿರ್ತೀನಿ.
ಕುಡೀರಿ ಡಾಕ್ಟ್ರೆ.
ನೀವು ಕುಡಿ. ಚೆನ್ನಾಗಿ ಟೀ.
ಕುಡೀರಿ ನೀವು.
ಇಲ್ಲ, ಕುಡಿ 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 ಕುಡೀರಿ, ನೀವು ಕುಡಿ, ಕುಡೀರಿ ಕುಡೀರಿ.
ಇಲ್ಲ, ಪರವಾಗಿಲ್ಲ, ತಗೊಳ್ಳಿ.
ಡಾಕ್ಟರ್.
ಆಯ್ತು.
ಏನಾಯ್ತು?
ನೀವು ಕುಡೀರಿ ಡಾಕ್ಟರ್, ನೀವು ಕುಡೀರಿ, ಬರ್ತೀನಿ.
ಓ, ಈ ದರಿದ್ರ ನನ್ ಮಗ ಹೀಗೆ ಬರ್ಬೇಕಾ?
ಬರಪ್ಪ.
ಹಾ, ಬನ್ನಿ ಕುತ್ಕೊಳ್ಳಿ.
ಡಾಕ್ಟರ್, ತುಂಬಾ ಕಾಲ್ ನೋವ್ತಿದೆ ಡಾಕ್ಟರ್, ತಡ್ಕೊಳಕ್ ಆಗ್ತಿಲ್ಲ.
ಏನಾಯ್ತು? ಏನ್ ಬಿದಿನ ಹಡ್ಸ್ಕೊಂಡ್ ಬಂದಿದ್ದ?
ಹ್ಞೂ ಸರ್, ಏನ್ ಮಾಡೋಣ, ಓಡಕ್ ಹೋಗಿ ಬಿದ್ದು ಕಾಲು ಉಣುಕ್ಬಿಟ್ಟಿದೆ, ತಡೆಯಕ್ ಆಗ್ತಿಲ್ಲ ಡಾಕ್ಟರ್. ಏನಾಗಿದೆ ನೋಡಿ ಸ್ವಲ್ಪ.
ಅದು ಅಪೆಕ್ಸ್ ಮಾಡ್ಬೇಕು.
ಹಾ?
ಅಪೆಕ್ಸ್.
ಅಪೆಕ್ಸು?
ಅಂದ್ರೆ ಮೂಳೆನ ತೆಗೆದ್ಬಿಟ್ಟು ಅದನ್ನ ನೀಟಾಗಿ ವಾಶ್ ಮಾಡಿ ಮತ್ತೆ ಜೋಡಿಸ್ಬೇಕು.
ಏಯ್, ಯಾರಯ್ಯ ನೀನು? ಡಾಕ್ಟರ್ ನೀನು?
ಅಲ್ಲಪ್ಪ,
ಏಯ್, ಹೋಗಯ್ಯೋ.
ಮೂಳೆ ತೆಗಿಬೇಕು, ಇಟ್ಕೊಳ್ರಿ ಅವನ.
ಸರ್, ನಿಮ್ ಮಾತ್ ಕೇಳೋನ್ ಓಡೇ ಹೋಗ್ಬಿಟ್ಟ ಸರ್ ಅವನು.
ಹೋದ?
ಸರ್, ನಿನ್ನೆ ಬಂದಿರೋ ಪೇಷಂಟ್ಗಳು ಒಬ್ಬೊಬ್ಬರನ್ನು ನಾಯಿದು ಹಿಡ್ಕೊಂಡು ಹೊಡೆಯಕ್ ಬರ್ತಾರೆ ಸರ್. ಸಿಕ್ಕಾಕಂಡ್ರೆ ನಮ್ ತುತ್ತಿನೇ ಬೇಗ ಓಡೋದು ಸರ್.
ಹೌದಾ?
ಖತಮ್.